ಹೇಳ್ರಿ.
ಹಾಂ, ನಾ ಹಾರುಗೇರಿ ತಮ್ಮಣ್ಣ ಕಲ್ಲಪ್ಪ ಕುರಿ ಮಾತಾಡಿದ್ರಿ. ನಾವು ಮಿರಜ್ದಿಂದ ಹುಬ್ಳಿಗೆ ಹೊಂಟಿದ್ದೀವಿ. ನಾವು ರಾಯಬಾಗ್ ಟೇಷನ್ದಾಗ ಏರಿದ್ದೀವಿ. ರಾಯಬಾಗ್ ಟೇಷನ್ದಾಗ ಏರ ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ, ಸರಿ ಅಂದ್ರೆ ಅಲ್ಲಿ ವಾಂತಿ ಮಾಡ್ಯಾರ ಹೇಳ್ತಾರ. ಅಲ್ಲಿ ವಾಂತಿ ಮಾಡಿ ಆ ಕಡೆ ಜಾಗ ಕೊಡಂಗಿಲ್ಲ. ಅವ್ರು ಎದ್ದು ಹೋದ ನಂತರ ಎಲ್ಲ ಮಂದಿ ಬಂದು ಕೊಡ್ತಾರೆ. ಸುಳ್ ಸುಳ್ಕ ವಾಂತಿ ಆಗೈತೆ ಅಂತ ಹೇಳ್ತಾರೆ. ಮತ್ತೇನು ಹೇಳ್ತಾರಂದ್ರೆ, ಒಂದು ಟಿಕೆಟ್ ತೆಗಿಸ್ತಾರೆ. ಅವ್ರು ನಾಲ್ಕೈದು ಆರು ಮಕ್ಳು ಇರ್ತಾವೆ, ಸೀಟ್ ಹಿಡಿದು ಬಿಡ್ತಾರೆ. ಅದಾದ ಮತ್ತೊಂದು ಸೀಟ್ಗೂ ಅವರು ಅವ್ರದ್ದು ಸೀಟ್ ಹಿಡಿತಾರೆ. ಕುಂಡ್ರಾಕ ಜಾಗ ಇರಂಗಿಲ್ಲ. ಅದಕ್ಕೇನೈತಿ ಗೌರ್ಮೆಂಟ್ದಾರ ಮತ್ತು ಬಸ್ನಾಗ ಏನು ಮಾಡ್ತಾರೋ, ನಾವು ಗಂಡು ಮಕ್ಳು ಕೂತಿರ್ತೀವಿ, ಇವ್ರ ಫ್ರೀ, ನಾವು ರೊಕ್ಕ ಕೊಟ್ಟಿರ್ತೀವಿ, ಹೇಳ್ರಿ ಅಂತ ಕೇಳ್ತಾರೆ. ಹೇಳಲಿಕ್ಕೆ ನಾಲ್ಕೈದು ಆರು ಮಂದಿ ಹೆಣ್ಮಕ್ಳು ಇರ್ತಾರೋ, ಯಾಕ್ರಿ ಹೆಣ್ಮಕ್ಳು ಜಾಗ ಕೊಡಂಗಿಲ್ಲ ನೀವು, ಹೇಳ್ರಿ ಅಂತ ಹೇಳ್ತಾರೆ. ಏವ ಕುಂಡ್ರದಿಲ್ಲ, ಕುಂಡ್ರಿ ಕುಂಡ್ರಿ, ಜಾಗ ಹಿಡ್ದ್ರಿ ಅಂತ ಕುರ್ಚಿ ಇರ್ತೈತಿ, ಹಂಗೆಲ್ಲ ಕುಂತೈತಿ ಹೋಗ್ರಿ. ಎಲ್ಲರೂ ಅಲ್ಲ, ಎಲ್ಲರೂ ಹೆಣ್ಮಕ್ಳು ಅಷ್ಟೇ ಇರ್ತಾರೆ. ಅದಕ್ಕಿಂತ ಡ್ರೈವ್ ಕೇಳ್ರೆ ಹೆಣ್ಮಕ್ಳು ಏನು ಮಾಡ್ತಾರೋ, ಗಂಡಸರು ಜಗಳ ತೆಗಿತಾರೆ. ನಾವು ಆ ಗಂಡಸರಿಗೆ ಏನು ಮಾಡೋಕ್ಕಾಗಂಗಿಲ್ಲ, ಎದ್ದು ನಿಂತು ಹೋಕ್ಕಿವ. ಇವ್ರು ಒಂದು ಸೀಟ್ ಹಿಡಿದು ಮಕ್ಕಳನ್ನ ಪಿಶುವೆ ಎಲ್ಲ ಹಿಡ್ಕೊಂಡು ಕೊಡ್ತಾರೋ. ಅದಕ್ಕೆ ಏನೈತಿ, ಗೌರ್ಮೆಂಟ್ ಆಗಲಿ ಅಥವಾ ಸಿದ್ದರಾಮಯ್ಯ ಸಾಹೇಬ್ರಾದ್ರು ಗಂಡಸರಿಗೆ ಸ್ವಲ್ಪ ಏನಾರ ಅನುಕೂಲ ಮಾಡಿ ಕೊಡಿ ಕುಂಡ್ರಾಕ. ರೊಕ್ಕ ಕೊಟ್ಟ ನಾವು ನಿಂದಿರ್ತೀರಿ, ಅವ್ರನ್ನ ಪುಕ್ಕಟ ಇಟ್ಕೊಂಡು ಕುರ್ಚಿಯ ಮೇಲೆ ಆರಾಮ್ ಕೂತ್ ಹೋಗ್ತಾರ. ನಮ್ಮ ಗತಿ ಏನ ಗಂಡಸರದ? ಅದಕ್ಕೆ ಏನೈತಿ, ಹೆಂಗೆ ಮಾಡ್ತೀರಿ ನೋಡಿ ಸ್ವಲ್ಪ ಒಂದಷ್ಟ ನೀವು ಸಿದ್ದರಾಮಯ್ಯ ಸಾಹೇಬರು ಕ್ರಮ ತಗೋರಿ. ಮತ್ತು ಗಂಡಸರಿಗೆ ಏನು ಫ್ರೀ ಕೊಡ್ರಿ, ಅವರು ಅವ್ರ ಫ್ರೀ ಹೋಗಿಲ್ಲ.
ಈಗ ರೀ ಹೇಳ್ರಿ.
ಹಾಂ, ಮತ್ತೊಂದು ಏನಂದ್ರೆ, ಕುರ್ಚಿಯಿಂದ ನಾವು ಹುಬ್ಳಿ ಹೋಗುವಂಥ ಗಾಡ್ಯಾಗ ಬೇಲ್ದವ್ರ ಒಂದು 100 ಮಂದಿ ಇರ್ತಾರೆ. ಹಂಗೆ ಹಾದಾದ ಹೋಗ್ತಾರು, ಮಂದಿ ಹಯಾಗ ಜಾಗ ಕುಂಡ್ರಂಗಿಲ್ಲ. ಗುಂಡಾದ್ರಿ ಮತ್ತೇನು ಮಾಡ್ತಾರ, ಅವ್ರು ಕಾಗದ ಕಟ್ಟಿ ಕೊಡ್ತಾರೋ, ಆ ಕಾಗದ ತಿಂತಾರೋ, ಅದನ್ನ ಕಾಗದನೂ ಅಲ್ಲೇ ಒಗಿತಾರೋ, ಚುರುಮುರಿನೂ ಚೆಲ್ತಾರೋ. ಇದನ್ನ ಸ್ವಚ್ಛ ಮಾಡೋರು ಯಾರೂ ಮಾಡಂಗಿಲ್ಲ. ಒಬ್ಬ ವಾಂತಿ ಮಾಡೇತಾರಂದ್ರೆ ದೇಶದಾಗ ಏನ್ರಿ ನೋಡ್ಕಿಸಿಂದ ಅವ್ರು ಸ್ವಚ್ಛ ಮಾಡೋರಿಲ್ಲ. ಇಲ್ಲಿಂದ ಹಿಡ್ಕೊಂಡು ಹುಬ್ಳಿ ತನಕ ವಾಂತಿ ಮಾಡಿದ ಎರಡು ಸೀಟೆಲ್ಲ ಹಂಗೆ ಹೋಗಿಬಿಡ್ತಾವೆ, ಯಾರೂ ಕುಂಡ್ರಂಗಿಲ್ಲ. ಅದನ್ನ ಯಾರು ಚೆಕ್ ಮಾಡ್ತೀರಿ ನೋಡ್ರಿ ಸಿದ್ದರಾಮಯ್ಯ ಸಾಹೇಬ್ರ.
ಇದಕ್ಕೆ ಅಲ್ಲ, ಇದು ರೈಲ್ವೆ ಇಲಾಖೆಗೆ ಏನು ಹೇಳ್ತೀರಿ ಇದನ್ನ?
ರೈಲ್ವೆ ಇಲಾಖೆಯವರಿಗೆ ಹೇಳಿ, ರೈಲ್ವೆ ಇಲಾಖೆಯವ್ರು ಹೇಳಿ ಇದನ್ನೆಲ್ಲ ಸ್ವಚ್ಛ ಮಾಡಕ್ಕೆ ಸ್ವಲ್ಪ ಹೇಳ್ರಿ.
ಅಲ್ಲ, ಮಾರೋರ್ಗೆ ಈಗ ಅದನ್ನ ಆದಷ್ಟು ತಡೆಗಟ್ಟಬೇಕಂತ ಹೇಳ್ತೀರೋ?
ಮಾರೋರು ಇಲ್ಲ, ಮಾರೋರು ಕಡಿಮೆ ಮಾಡ್ಬೇಕು.
ಹಾಂ
ಬೀಳತ್ರ ಅವ್ರು ಪೂರ್ತಿ ತೆಗೆದು ಬಿಡ್ಬೇಕು.
ಹಾಂ.
ಎಲ್ಲರ ಒಂದು ಸ್ವಲ್ಪ ಬೇರೆ ಒಂದು ದೊಡ್ಡ ರೈಲ್ವೆ ಹೊಂಟಿತ್ತಂದ್ರೆ ಅದ್ರಾಗ ಒಂದು ಇಬ್ಬರು ಮೂರು ಮಂದಿ ಇದ್ರೆ ಸಾಕು. ಈಗ ಒಂದು 100 ಮಂದಿ ಗಟ್ಟದಾರ, ಬೇಕಾದ್ರೆ ಲೆಕ್ಕ ಮಾಡಿ ಚೌಕಾಸಿ ಮಾಡ್ರಿ ಅಂತೇಳಿ ಸಿದ್ದರಾಮಯ್ಯ ಸಾಹೇಬ್ರು ನಾವು ಹೇಳೋದು ಇಷ್ಟ.
ಅಲ್ಲ, ಇದು ಕೇಂದ್ರ ಸರ್ಕಾರದ ರೈಲ್ವೆ, ಸಿದ್ದರಾಮಯ್ಯ ಏನು ಮಾಡೋ?
ಕೇಂದ್ರ ಸರ್ಕಾರ ನಾವು ತಿಳಿಸಿಲ್ಲ. ಕೇಂದ್ರ ಸರ್ಕಾರದಿಂದ ತರ್ತಾರ ರೊಕ್ಕ, ಅಲ್ಲಿಂದ ರೊಕ್ಕ ಕೊಡ್ಲಿಕ್ಕಂದ್ರೆ ಮೋದಿ ಕೊಟ್ಟಿಲ್ಲ ರೊಕ್ಕ, ನಾವೇನು ಮಾಡೋಣ ಅಂತ ಇವ್ರು ನ್ಯಾಯ ಮಾಡ್ತಾರಲ್ಲ. ಇದನ್ನು ಒಂದು ಅದ್ರಾಗ ಅವ್ರ ಕ್ರಮ ತೊಗೊಂಡ್ ಕಿಸಿಂದ ಅಲ್ಲಿ ಹೇಳಿ ತಿಳಿಸ್ರಿ, ಕೇಂದ್ರಕ್ಕೆ ತಿಳಿಸಿಲ್ಲ.
ಆಯ್ತು, ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ತಮ್ಮಣ್ಣ ಕಲ್ಲಪ್ಪ ಕುರಿ, ಹಾರುಗೇರಿ.
ಪ್ರಗತಿಪರ ರೈತರು.
ರೈತರು ನಾವು. ರೆಕಾರ್ಡ್ ಹಾಕಿ ತೋರ್ಸಂದ್ರೆ ತೋರಿಸ್ತೀವಿ.
ನಾವೇ ಅಂದು ನಿಮ್ಗೆ ತಗೊಂಡು ಮುಂದೆ ಹೋಗೋದ್ರೆ ವ್ಯಾಪಾರ ಮಾಡಕ್ ಬಂದು ಮುಂದೆ.
ಏ, ವ್ಯಾಪಾರ ಏನ್ರಿ? ಅಲ್ಲ, ನೀ ವ್ಯಾಪಾರ ಮಾಡಕ್ಕೆ ಯಾವ ಕೊಟ್ಟ? ಯಾವ ಕೊಟ್ಟ?
ನಿನಗೇನು?
ಪರ್ಮಿಷನ್ ಯಾವ ಕೊಟ್ಟ ಹೇಳ ಮೊದಲು ಹೇಳಿ.
ಟಿಕೆಟ್ ತೋರ್ಸು. ಟಿಕೆಟ್ ತೋರ್ಸು.
ಟಿಕೆಟ್ ಬಿಡ.
ಕೊಡು ನಿಂದು.
ಅಲ್ಲ, ಎಷ್ಟು ಮಂದಿ ಹೋದ್ರು ಟ್ರೈನ್ಗೆ?
ವ್ಯಾಪಾರ ಉದ್ಯೋಗ ಐತೆ.
ಏನು ಉದ್ಯೋಗ ಏನ್? ಟ್ರೈನ್ ರೈಲ್ವೆದಾಗ ಮಾರತ್ ಪರ್ಮಿಷನ್ ಕೊಟ್ರ ನಿಂಗೆ?
ನಿಂದ ಏನೈತಿ?
ಯಾವ ಕೊಟ್ಟ ಪರ್ಮಿಷನ್?
ನಿಂದ ಅಲ್ಲ, ನಿಂದ ಏನೈತಿ ಕೊಡು ನಿಂದ. ನಿನ್ ಟಿಕೆಟ್ ಐತಿ, ಪುಕ್ಕಟ್ ಇರ್ತಿ, ಪುಕ್ಕಟ್ ಇರ್ತಿ. ನಮ್ಗ ಅವಾರ್ಡ್ ಹಂಗತಿ ಮುಂದೆ.
ಹಂಗಲ್ಲ, ಮುಂದೆ ಹೋಗಂದ್ರೆ ನಾ ಮುಂದೆ.